ಸಂಜು,
ಏನನ್ನತ್ತಾರ ಸರ್?
ನಮ್ಮ ಮೇಜರ್ ಸರ್ ಕಾಲ್ ಮಾಡಿದ್ರು. ಇಂಡಿಯಾ ಪಾಕಿಸ್ತಾನ ಯುದ್ಧ ಚಾಲೂ ಆಗೈತಂತ, ಅರ್ಜೆಂಟ್ ನಮ್ಗೆಲ್ಲ ಬಾ ಅನ್ನತ್ತಾರ. ನಾವು ಹೋಗ್ಲೇಬೇಕೀಗ ವಾಪಸ್.
ಏನ್ ಬಿಸಿಲಪ್ಪ ಇದ.
ಏ ಕಾಕ, ಕಾಕ, ಏ ಕಾಕ, ನೀನ್ ಹರಿದ ಅವಳು ಕರಿಯಾತನ ಕಾಣಿಸೋದಿಲ್ಲ.
ಯಾಕಲೇ?
ಹರಿಯಾಗಿಂತರ ಹುಡುಕಾತ ನಿನ್ನ.
ಎದ್ರ ಸಲಾಗ್ಯ?
ಕೈ ನೋಡಿಲ್ಲ ಹೆಂಗ್ ನಡಗತ್ತಾವ.
ಯಾಕಲೇ ಏನತ್ತ? ನಡಿ ದವಾಖಾನೆ ಹೋಗುಣ.
ನಿನಗೂ ಗೊತ್ತೈತ್ಲ ನನ್ನ ಕೈ ಎದಕ್ ನಡಗತಾವ ಅನ್ನೋದು. ಹರಿಯಾಗಿಂತ್ರ ಹಾಕಿಲ್ಲ.
ಛೇ, ನೀನ್ ಹಿರದಾವ ಹಡ ಏನಂತ ಹುಟ್ಟಿದಿಲ್ಲ ನಮ್ಮ ಮನ್ಯಾಗ ನೀ? ಏನಂತ ಹುಟ್ಟಿದ್ಯಾ? ನಮ್ಮ ಮನಿ ಕಿಮ್ಮತ್ ಕಳ್ಯಾಕ ಹುಟ್ಟಿದೀನಿ.
ಏ ನಿಮ್ಗೆ ನಡಿ ಅಂತ ಹೇಳಿನಿ.
ಹಿರದಾವಳ ಈಗ ಏನ್ ಮಾಡ್ಬೇಕೀಗ?
ಒಂದ್ ಐವತ್ತು ರೂಪಾಯಿ.
ಐವತ್ ರೂಪಾಯಿ ನಡಿ ನಡಿ ಶನಕಂತ ನಡಿ, ಕೆಲ್ಸಕ್ಕೆ ಹೋಗ.
ಹಾ ಆಗಿಲ್ಲ ಕಾಕ, ಕೈ ನೋಡಿಲ್ಲ ಹೆಂಗ್ ನಡಗತ್ತಾವ ನಾನು.
ಎರಡ್ನೂರು ರೂಪಾಯಿ ಪಗಾರ ಕೊಡ್ತಾರ. ಏ ನಿನ್ ಹಿರದಾಳ ಊರಿಗೆ ಹೊಂಟನ ಕಾಡ್ಬಾರ್ದ ನನ್ನ.
ಕಾಕ ಹಂಗ್ ಮಾಡಬೇಡ.
ಕೆಲ್ಸಕ್ಕೆ ಹೋಗ್ಲಿ, ನಿನ್ಕಿಂತ ಸಣ್ಣ ಹೆಂಗ್ ಬೇಕಂಗ ದುಡಿತಾವ, ಮೂರ್ ಮೂರ್ ನಾಲ್ಕ್ ನಾಲ್ಕು ನೂರು ರೂಪಾಯಿ ಪಗಾರ ತರ್ತಾವ.
ಅವ್ರು ದುಡಿತಾರ ಬಿಡಪ್ಪ, ನಾನು ದುಡಿತೇನೆ.
ನಿನಗೇನು ಬ್ಯಾನಿ?
ಕೊಡ, ಹಂಗ ಮಾಡಕ್ ಹೋಗ್ಬೇಡ ಯಾಕ ಮಾ ಕೊಡ ಐವತ್ತ
ಇಲ್ಲ ಇಲ್ಲ, ನನ್ ಕಡೆ ರೊಕ್ಕಿಲ್ಲ ಬಿಡ್ಲಿಯಪ್ಪ. ದಿನ ಐವತ್ತು ಇದ್ದದ್ದನ ನಿಂದ ಎಲ್ಲಿದ್ರೆ ಬರ್ತಾವ ರೊಕ್ಕೇನ?
ಕೊಡ ಕೊಡ ಐವತ್ತ.
ನಲ್ದಾಗ ಉದುರ್ತಾವು.
ಕೈ ನೋಡ, ಕೈ ನೋಡಿ ಹೆಂಗ ನಡಗತ್ತಾವ ನಾನು.
ದುಡ್ಯಾಕ ಹೋಗು, ತಾನ ಗಚ್ಚಿನ ಮೇಲೆ ಹಿಡ್ಕೋತಾವ.
ಇಲ್ಲ ಅದು ಈಗ ಐವತ್ತು ರೂಪಾಯಿ ಕೊಡ್ನಿ, ಹಾಕೊಂಡು ದುಡ್ಯಾಕ ಹೋಕಣ್ಣ.
ಏ ಹಿರದಾವ, ಏನ್ರ ಸಾಕಾಗಿ ಹೋಯ್ತ್ಲಿ ನಿನ್ನ ಸಲಾಗಿ ನನಗ.
ಕೊಡ, ಹಂಗ ಮಾಡಬೇಡ.
ತೋ ಚಾಯಿ ತಗೋದನ. ಐವತ್ತರ ನೋಟ್ ಇಲ್ಲ ಲೇಪ,
ನೂರು ನೋಟು ನಡೀತೈತಿ ಕಾಕ.
ನೂರ್ ನೋಟ್ ನಡೀತೈತಿಯ?
ಹ್ಮ್
ಎಲ್ಲಾ ನಡೀತಾವ ಬಿಡಿ ನಿನಗ. ತಗೋ ನಾಳಿದ ಐವತ್ ರೂಪಾಯಿ ತಗೋ, ನಾಳೆದು ಕೇಳ್ರಿ ನಿನ್ನ ಕಾಲ ಮುರಿತೇನೆ ನಾನು.
ನಾಳೆ ಆಗ್ಲಿ ತಗೋ, ಮುಂದೆ ನೋಡಾಕ್ ಬರ್ತೈತಿ.
ಅಲ್ಲಿ ಹಿಂಗ ತಿಂದು ಮನ್ಯಾಗ ಕುಂತ ಉಣ್ಣಾಕ್ ನಾಚ್ ಕೊಡುದಿಲ್ಲ ನಿನಗ. ನಿನ್ನ ದೋಸ್ತ್ ನೋಡ ಮಂಜು, ಬಾಜು ಮನಿ ಮಂಜು ಆರ್ಮಿಗ್ ಹೋದವ.
ಹೋದ್ಲ ಆರ್ಮಿಗೆ ಹೋದಲ್ಲ.
ನೀ ನೋಡ್ರಿ ಇಲ್ಲೇ ಅದಿ.
ಏ ನಾನ್ ಪಕ್ಕಾ ದೋಸ್ತ್ ಕಾಕ, ನಾ ಒಟ್ಟ ನಾ ಏನ್ ಕೇರಿಲ್ಲ ಅನ್ನಲ್ಲ.
ಹ
ಅವ್ ಬಂದಂದ್ರ ಬೇಕಾದಂಗ ಕೊಡಿಸ್ತಾನ ಕಾಕ ನಾನು.
ಬರೀ ಮತ್ತು ಅದಕ್ಕ ಹೊಕ್ಕ ನೋಡ್ದ ಅವನ್ ಚಲೋ ಬುದ್ಧಿ ಅಟ್ ಕಲಿ ಒಂದೀಟ.
ಕಾಕ ಅವನಂಗ ನಾನು ಮಿಲ್ಟ್ರಿಗೆ ಹೋಗ್ಬೇಕಂತ ಇತ್ತ.
ಹಾ
ಕರೆ ನೋಡಾಕ್ ನಾ ಸಣ್ಣ ಅದನ್ಲ, ನಾನು ತಗೊಂಡ್ ಏನ್ ಮಾಡಂದೆ ಅವ್ರಿಗೆ.
ಹಾ ಮತ್ತ ಅವೇನ್ ದಪ್ಪ ಅದಾನ, ಅವ ಸಣ್ಣ ಅದಾನ್ಲೋ.
ಏ ಕರೆ ಆದ್ರೂ ಹೈಟ್ ಅದಾನ ಕಾಕ, ಹೈಟ್ ಅದಾನು, ಒಂದ್ ಸ್ವಲ್ಪ ನೋಡಾಕ್ ನನ್ಕಿಂತ ದಪ್ಪ ಅದಾನ.
ನಿಂಗ ಮಿಂಟ್ರಿಗೆ ಹೋಗ ಅನ್ನತಿಲ್ಲ, ಬ್ಯಾರೆ ಕೆಲಸ ಮಾಡ, ದುಡ್ಯಾಕ ದುಡುಕ್ ತಿನ್ನಕ ಕಲ್ಕೋ.
ಇವತ್ತು ಹೋಗಿ ಕುಡ್ದು ಬಂದು ಸೀದಾ ದುಡ್ಯಾಕನ
ಒಟ್ ಎಲ್ಲಿ ಹೋದ್ರು ಮತ್ತ ಕುಡಿಯಕನ ಹೊಕ್ಕಿ ನೋಡ್ನಿ.
ಬರ್ಲಿ ಕಾಕ.
ಹ್ಞೂ ಹೋಗಪ್ಪ. ಏನಾದ್ ಪುಟ್ಟಿತು ಇದ್ ನಮ್ಮ ಮನ್ಯಾಗ.
ನೀ ಏನ್ ತಲಿ ಕೆಡಿಸಬೇಡ, ಬರ್ತಾನ ಮಿಟ್ರಿನಿಂದ ಇವತ್ ಬರತಾನ ನನ್ ಮಗ, ಇಲ್ಲ ಅನ್ನಂಗಿಲ್ಲ. ನನಗೂ ಖುಷಿ ಐತಿ. ಆದ್ರ ರಜಾ ಎಷ್ಟ್ ತಿಂಗಳು ತಗೊಂಡಾನ ಏನ್ ಮುನ್ನು?
ಅತ್ತಿರಿ, ಈ ಸಲ ಎರಡ್ ತಿಂಗಳ ರಜೆ ತಗೊಂಡಾರ್ರಿ ಅವ್ರು.
ಯಾರ್ ತಿಂಗಳು ತಗೊಂಡಾನು? ಬಾ ಚಲೋ ಆತಿವ, ಬರ್ತಾನ ಇವತ್ ನನ್ ಮಗ. ಇವ ಮದ್ವಿ ಆಗಿ ಒಂದ ತಿಂಗಳಾಗಿತ್ತ, ಆಗಿಂದ ಹೋಗೇ ಬಿಟ್ಟ. ಮಿಟ್ರಿಗೆ ಹೋಗೇ ಬಿಟ್ಟ, ಫೋನ್ ಹಚ್ಚಿ ಕರೆಸ್ಕೊಂಡ್ರು ಹೋಗೇ ಬಿಟ್ಟ. ಆದ್ರ ಬರ್ತಾನ. ನೀ ಏನ್ ನಾನು ಯಾವಾಗ ನನ್ನ ಮಗನ್ ಮಾರಿ ನೋಡೇನೋ ಅನ್ನೋ ಹಂಗ ಆಗತ್ತ ನನಗೂ. ಯಾವಾಗ ಬರ್ತಾನೆ ಅವ್ ದೊಡ್ಡ ಖುಷಿ ನನಗ.
ಆರ್ ತಿಂಗಳ ಆತ್ರಿ ಅತ್ತಿ, ಹಾದಿ ನೋಡಾತೇನಿ.
ಆ ತಿಂಗಳ ಮನಿಯ ತಿಂಗಳಿಗೆ ಹೋದ ಮಗ ಹೋಗ್ಯಾನ ಮೆಟ್ರಿಗೆ. ಬಾ ಕುಂದ್ರ ಬಾ, ಬರ್ತಾನ ಬಾ.
ಅತ್ತಿರಿ ಅತ್ತಿರಿ, ನಾ ಬಸ್ ಸ್ಟಾಪ್ ಮಟ ಹೋಗ್ಲಿರಿ.
ಹ್ಮ್ ಬೇಡವಾ, ಅಲ್ಲಿ ಮಠ ಹೋಗ್ಬಾರ್ದ. ಬರ್ತಾನ ನನಗೂ ಖುಷಿ ಐತೆ. ಇಲ್ಲ.
ಕುಡಿಯೋದೇ ನನ್ನ ಬಿಸ್ನೆಸ್ಸು, ಕುಡಿಯೋದೇ ನನ್ನ ಬಿಸ್ನೆಸ್ಸು.
ಏಯ್, ರೊಕ್ಕ ಕೊಡ್ಲಿ ಹಂಗ ಬಂದಿ? ರೊಕ್ಕ ಕೊಡ್ಬೇಕಲ್ಲ, ಹಂಗ ಬಂದಿ?
ಯಾವ
ಈಗ ನಾ ಮಾರ್ಯ ಕೊಡೋದು ಬರ್ಲಿಲ್ಲ.
ಯಾವ
ಈಗ
ಬಿಡಿ ಬಿಡಿ, ಯಾ ಯಾಕೆ ಬಿಡತ್ತೀರಿ ನಮ್ಮ ಹುಡುಗನ್? ಯಾಕೆ ಬಿಡತ್ತೀರಿ?
ಈಗ ನಾ ಮಾರ್ಯಾಗ ಕುಡದ ಕಾರ್ ರೊಕ್ಕ ಕೊಡಲಿ ಹಂಗ ಬಂದಾನ್ರಿ.
ಅವಳ ಇಲ್ಲಿ ನಿನಗ ಆಗಲಾರ ನೂರು ರೂಪಾಯಿ ಕೊಟ್ಟು ಕಳ್ಸಿದ್ನಲ್ಲಿ, ಕೊಟ್ಟು ಬಂದಲ್ಲ ಅವನ.
ಅದು ಏನದು ಗೊತ್ತದ ಕಾಕ, ಇವ್ರ ಅಂಗಡಿಯಾಗ ಉದ್ರಿ ಕುಡ್ದೆ ಆ ನೂರು ರೂಪಾಯಿ ಇನ್ನೊಂದು ಬಾರಿಗೆ ಹೋಗಿ ಫುಲ್ ಆಗ್ಬೇಕು.
ಹಾ ಮಂಗ್ಯಾನ ಹಗಲಿ ಹೋಗತ್ತ. ಏನ್ ಒಂದು ಎರಡು ನೀನು ಉಸಾಬರಿ ಮಾಡುವ? ಹಾ, ಏ ಗಪ್ ಗಪ್ ಗಪ್, ನಾ ಕೊಡ್ತೇನೆ, ಗಪ್ ನಿಂದ್ರಿ.
ಆ ಕೊಡ್ತ ಹೋಗ, ಕೊಡ್ತ ಹೋಗ, ಕೊಡ್ದ ಹೋಗ
ಗಪ್, ನೂರು ರೂಪಾಯಿ ಅಲ್ವರಿ?
ಹ್ಞೂನ್ರಿ.
ನಿಂದ್ರಿ, ಒಂದ್ ಒಂದ್ ಮಿನಿಟ್ ತಡ್ರಿ.
ಕಾಕ. ಇರು ಕಾಕ, ಇರು ಬಿಡ, ನೀನು ಹಿಡ್ದಲ್ಲ.
ಹೋರಿ ಹೋರಿ ಹೇಳ್ತಾನ. ನೀನು ಮರ್ಯಾದೆ ಕಳ್ಯಾಕ ಹುಟ್ಟಿದ್ಯಾ ಇಲ್ಲಿ ನಮ್ಮ ನಿಮ್ಮ ಓನ್ಯಾಗ ಊರಾಗೆಲ್ಲ? ಹಾ, ನೀ ಏ ಗೊತ್ತಾಗಲ್ಲ ಮಾರಾಯ ನೀ ಒಟ್ಟ.
ಏ ಬಿಡಪ್ಪ. ಅಕ್ಕ ಕಾಕ ನೀ ಕೆಲ್ಸಕ್ಕೆ ಹೋಗಂತ ಹೇಳಿದ್ಲ, ನಾ ಕೆಲ್ಸಕ್ಕೆ ಹೋಗ್ತಾನೀಗ. ನಿನ್ನ ನೂರು ರೂಪಾಯಿ ಕೆಲಸ ಮಾಡಿ ಪಗಾರ ತಗೊಂಡ್ಬಂದು ಕೊಟ್ಟೇ ಬಿಡ್ತಾರೆ.
ಯಾವ್ದಪ್ಪ ನೀ? ಹಾ,
ಕೊಡ್ತಾನೆ, ಸಂಜೆ ಮಾಡಿ ಕೊಡ್ತಾನೆ ನಿನ್ನ ರೊಕ್ಕ. ಆ ಯಾಕ ಅಲ್ಲಿ ಅಲ್ಲಿ ಬಸ್ ಯಾರು ಹೇಳ್ತಾರ ನೋಡಿಲ್ಲ.
ಕಾಕ ಅಲ್ಲಿ ನೋಡಲ್ಲ, ಬಸ್ ಇರತ್ತಲ್ಲ ನಮ್ ದೋಸ್ತ್ ಬಜ್ಜಿ ಅಲ್ಲವ.
ಓ ಏ ಹೌದಲ್ವ, ಆರ್ಮಿ ಹೋಗಿದ್ದಲ್ಲ ನಿಮ್ ದೋಸ್ತ ಅವ ಮಂಜು ಅವ.
ಅವ ಪಕ್ಕ ಅವ ಕಾಕ ಪಾಪ ಮದುವೆಯಾಗಿ ಒಂದ ತಿಂಗಳಿಗೆ ಬಿಲ್ಡ್ರಿಗೆ ಹೋಗ್ಬಿಟ್ಟವ.
ಏ ಹೌದು ಪಾಪ.
ಆರ್ ತಿಂಗಳಾಗಿತ್ತು ಹೋಗಿ ಯೋದ್ ಬರತ್ತಲ್ಲವ.
ಏ ಹೌದು ಬರಾತನ.
ಕಾಕ ನಾವು ಹೋಗ್ಬಿಟ್ಟ ನನಗೆ ಫುಲ್ ಸುಗ್ಗಿ ಬೇಕಾದಾಗ ಕುಡಿಸ್ತಾನ ನನಗ. ಬಾಪ ಬಾ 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 ಬಾ.
ಬರೇ ಕುಡಿದ್ರಾಗ ಇರ್ಲಿಯಪ್ಪ ನೀ.
ಮೊನ್ನೆ ಯಾವ ಬರ್ತಾರೆ ಬರ್ರಿ, ಈಗ ನಮ್ಮ ದೋಸ್ತ್ ಬಂದಾರ. ದೋಸ್ತ್ ಇದೆ ಚಿಲ್ಲರ್ ಹೋದ್ರೆ ನೈಟಿ ಸೇರಸ್ ಬಂದ್ ಬರೋದು ಅಂತಾನೆ.
ಏ ಈಗಾರ ಬಂದಾನವ, ಅವನ್ ಮುಂದೆ ಸೆರೆ ಸುದ್ದಿ ತೆಗಿಯಕ್ ಹೋಗ್ಬೇಡ.
ಹೌದಾ? ಎಲ್ಲಿ ಬಿಡ್ರಿ, ಎಲ್ಲಿ ಬಿಡ್ರಿ.
ಖುಷಿ ಖುಷಿ ನಮ್ ದೋಸ್ತ್ ಬಂದಾರ, ಖುಷಿ.
ಅವು ನೋಡ್ರಿ ಸೋಮಣ್ಣಾರ, ನಿಮಗ್ ಗೊತ್ತೈತೆ, ನಾನು ಚಡ್ಡಿ ದೋಸ್ತ, ಬಾಲ್ಯ ಸ್ನೇಹಿತ ಅವ.
ನೋಡಿದ
ನಾನು ಕೂಡಿಕಾಸಿ ಎಲ್ಲೆಲ್ಲಿ ಅಡ್ಡಾಡಿವಿ, ಏನೇನ್ ಕತ್ತಿ ಗೊತ್ತಲ್ರಿ ನಿಮ್ಗೆಲ್ಲ.
ನೋಡಿಲ್ಲ, ಓಣ್ಯಾ ಅಡ್ಡಾಡು ನೋಡಿದನ. ಆದ್ರೂ
ಅದಕ್ಕ ಅವ್ನ್ ಊರ್ ಮಂದಿ ಬೆದ್ರು ನಾ ಬೇರು ನನಗೆ ಇಲ್ಲಿ ಹೃದಯದಾಗ ಅದಾನ.
ಕೇಳಿಲ್ಲ.
ನೋಡ ನೋಡ ನಮ್ಮ ದೋಸ್ತ್ ನೋಡ, ನನ್ನ ಇಲ್ಲಿಟ್ಟುಕೊಂಡಾರ ಇಲ್ಲಿ.
ಇರ್ಲಿ
ಅವ ಅಭಿಮಾನ ಇಟ್ಕೊಂಡು ಅಲ್ಯಾಕ ಅವ ದೇಶ ಸೇವೆ ಮಾಡಕ್ ಹೋಗ್ಯಾನ. ಆ ಅವ ರೆಸ್ಪೆಕ್ಟ್ ಕೊಡ. ಕುಡಿದ ನಿಷೇಧಾಗ ಅವ್ನ ಹಿಂಗ್ ಹಿಡ್ಕೊಂಡ ಏನಾಗ್ತದ?
ಇರ್ಲಿ ಎಲ್ಲಿ ಬಿಡ್ರಿ, ಎಲ್ಲಿ ಬಿಡ್ರಿ. ಅವ್ನ್ ಎಷ್ಟೇ ಇದ್ರು ನಮ್ ದೋಸ್ತ್ ಬಿಡ್ರಿ.
ನಮ್ ದೋಸ್ತ ನಮ್ ದೋಸ್ತ್ ಕಾಕ, ನಮ್ ದೋಸ್ತ ಈಗ ನೋಡಪ್ಪ.
ಅಲ್ಲಿ ನಿಮ್ ದೋಸ್ತನ್ ನೋಡಿ ಕಲಿ. ಆ ಅವ್ ನೋಡ ಆರ್ಮಿಗ್ ಹೋಗಿ ಡ್ಯೂಟಿ ಮುಗಿಸ್ಕೊಂಡ್ ಬರತಾನ ಅವ. ಆ ಸುಟ್ಟಿಗ್ ಬಂದಾನೀಗ. ನೀ ನೋಡಿ ಇಲ್ಲೇ ಕುಡ್ದ ಓಣ್ಯಾಗ ಅದ್ಲೇ ಇಲ್ಲೇ ಬಿದ್ಕೊಂತ ಅಡ್ಡಾಡತಿ.
ಕಾಕ ವಿಧಿನೋ ವಿಧಿ ವಿಧಿ ಲಿಖಿತ ಹೆಂಗಿರ್ತಲ್ಲ ಹಗ್ಗ ಅವಕ್ಕ. ನಮ್ಮ ದೋಸ್ತರ ಹಣೆ ಬರ ನವಿಲ್ಗೆರಿಲೆ ಬರದ ಅವ ಮಿಲ್ಟ್ರಿಗ್ ಹೋದ.
ಹಾ
ನನ್ನ ಹಣೆ ಬರ ಕಸ್ಬರಿಗೆ ಕಟಿಲೆ ಬರದ ನಾ ಇಲ್ಲಿ ಕುಡ್ಕೊಂತ ಅಡ್ಡಾಡಕತ್ತಿ. ವಿಧಿ ಲಿಖಿತ ಲೋಕಕ್ಕ ವಿಧಿ ವಿಧಿ ಹೆಂಗ ಬರ್ದಿರ್ತಲ್ಲ ಹಂಗ ಆಡ್ಬೇಕು ನಾವ.
ನೋಡು ಮಂಜು,
ಮುಚ್ಚುಳಿ ಮಗನ ನೀ ನೋಡ ಯಾಕ್ ಬಡ್ಲು ಇವದೆಲ್ಲ ನಮ್ಮ ಕಾಕ ಪಂಚಾಯತಿ ಎಲೆಕ್ಷನ್ ಮೂರ್ ಸಲ ನಿಂತು ಮೂರು ಸಲ ಬಿದ್ದ, ಇನ್ನೂ ಹತ್ತು ಸಲ ಬಿದ್ರು ಆರಿಸ್ ಬರಲ್ ಮಗನಲ್ಲಿ.
ಏ ಅವನು ಸುಮ್
ಏ
ಯಾಕೆ ಗೊತ್ತತ್ತಿ ನೀನ್ ಹಣೆ ಬರ್ದಾಗ ಪಂಚಾಯತಿ ಮೆಂಬರ್ ಆಗ್ಬೋದ ಬರ್ದಿಲ್ಲ.
ಅದೆಲ್ಲ ಯಾಕಲೇ ಅವನ ಮುಂದೆ?
ಅದೆಲ್ಲ ಯಾಕೆ ಬಿಡ್ರಿ. ಏ ಕಾಕ, ನೀವು ಹೋರಿ, ನಾ ಮನಿ ಹೋಗಿ ನಡಿನು.
ಏ ಮಂಜು, ನೀ ಒಂದಿಟ್ಟ ಮನಿಗೆ ಹೋಗ್ ಬಾಯ್ ಹೇಳ್ತಾನ.
ಏ ನಮ್ ದೋಸ್ತಿನ ಮೇಲೆ ಮನೆಗೆ ಹೋಗೋಣ, ನಮ್ ದೋಸ್ತಿನ ಮನೆ ಮಠ ಬಿಟ್ಟು ಬರೋಣ.
ಅಲ್ಲಿ ಈಗ ಹೇಳ ಹೇಳ್ದಾರ ಕೇಳಿಲ್ಲ ಅವ. ಈಗಾರ ಬಂದಾನ. ಆ ಅವ್ರ ಅವ್ವಾನು ಮಾಲಿ ಅವ್ನ ಹೆಂಡತಿ ಮಾಲಿ ಆಟ ಮಾತಾಡಕೊಂತ ಕುಂಡ್ರಿ ಬಾ ಮನಿಗೆ.
ಮನಿ ಮಠ
ಕಾಕ ಕಾಕ ಇರ್ಲಿ ಬಿಡ್ರಿ. ಈಗ ಅವ
ಅವ್ರ
ಮನಿ ಮಠ ಬಿಟ್ಟು ಬರ್ದಿಲ್ಲ.
ನಮ್ ದೋಸ್ತ್ರು ಇರ್ಲಿ, ನಮ್ಮ ಮನಿ ಮಾಡ ಬರ್ಲಿ ಬಿಡ್ರಿ.
ಅವ ಫುಲ್ ಕುಡ್ದಾನ, ನಿನ್ನ ತಲೆ ತಿಂತಾನವ.
ಇರ್ಲಿ ಇರ್ಲಿ, ಏನಾಗೋಲ್ಲ ಏನಾಗೋಲ್ಲ. ನಮ್ ದೋಸ್ತ, ಅವನ್ ದೋಸ್ತನ ಬಗ್ಗೆ ನನಗೆ ಗೊತ್ತೈತ್ ಬಿಡ್ರಿ.
ಏ ನಮ್ ದೋಸ್ತಿ ತಿಳಿತಿಲ್ಲೋ
ಯಾಕೆ ಸುಮ್ಮ ಗುದ್ದಾಡ್ತೀರಿ ನೀವು? ಹೋರ್ರಿ, ನೀವು ಹೋರಿ, ನಾವು ಹೋಗ್ಕ ಹೋರಿ, ನಡಿ ಮನಿ ಹೋಗ್ರಿ.
ವಾಗಾತ್ ನೋಡಪ್ಪ ಆಟ.
ಆಯ್ತಾಯ್ತು, ಹೊಸ ಚಂದ ಹಾಕೊಲಿ.
ಆ ನಾನು ಮಂಜು, ನಾ ಸಂಜೆ ಕಡೆ ಬಂದ್ ಭೇಟಕ್ಕನು. ಅವ್ನ್ ಅವ್ನ್ ವಾಗಾತ್ ಕರ್ಕೊಂಡ್ ಹೋಗ್ ಮರಯ.
ಆಯ್ತಾಯ್ತು, ಸರಿ ಸರಿ, ಆಯ್ತಾಯ್ತು ರೀ.
ಆ ಯೋಗಕ್ಷೇಮ ಮಾತಾಡ್.
ನಮ್ ದೋಸ್ತನ ಬಗ್ಗೆ ನನಗೆ ಗೊತ್ತೈತ್ ರೀ.
ಆತು ನಡ್ಲಿ ಹಂಗಾರ.
ದೋಸ್ತ ಎಷ್ಟು ಖುಷಿ ಆಗದ ಗೊತ್ತೈತಿ ನೀ ಬಂದಿದ್ದಕ್ಕೆ ನನಗ ಬಾಳ ಅಂದ್ರೆ ಬಾಳ ಖುಷಿ ಆಗತೈತಿ.
ಹಾ ಆಯ್ತಾಯ್ತು ನಡ್ರಿ. ಇರ್ಲಿ ಬಾಬಾ.
ಸದ್ಯಲ್ಲೋ ಬಂತ ನನಗೆ ಎಲ್ಲಾರ.
ಎಷ್ಟ್ ಕುಡಿತಿ ಬಾ ಅಲ್ಲಿ, ಕುಡಿಯಾಕ ರಗಡ್ ಐತ್ ಬಾ, ಕೊಡ್ತಾನ ಬಾ. ಯಾಕೆ ಗುದ್ದಾಡ್ತಿದಿ
ಇನ್ನು ಎರಡು ತಿಂಗಳ ನೋಡಿ ಸುಗ್ಗಿ ನನಗೆ ಯಾವ ಹಿಡಿದಿಲ್ಲ.
ಮತ್? ಯಾಕೆ ಅನ್ಸ್ತಿ ಬಾ, ಯಾಕೆ ಅನ್ಸ್ತಿ ಬಾ, ನಡಿ ಮನಿ ಹೋಗುನ್ ಬಾ.
ಅತ್ತಿರಿ ಬಂದ್ರು.
ಅಯ್ಯೋ ಇವ ನನ್ ಮಗ.
ಯಪ್ಪ ಆರ್ ತಿಂಗಳಾತಪ್ಪ ನಿನ್ನ ಮಾರಿ ಸಂಬಂಧ ನೋಡಿಲ್ಲ ನಾನು. ಈಗ ನಾನು ಎಷ್ಟು ಸಂತೋಷ ಆಕತಿ ಗೊತ್ತತಿ. ಯಪ್ಪ ಆರಾಮದಿ?
ಯವ್ವ ಆರಾಮದೇನ್ ಬೇ?
ಆರಾಮ.
ನೀ ಹಂಗದಿ ಬೇ?
ನಾನು ಆರಾಮದಿ.
ಆರಾಮದಿ? ನೀ ಆರಾಮದಿ?
ಹಾಲು ಕುಡ್ದಷ್ಟು ಸಂತೋಷ ಆತಪ್ಪ. ಎಂದ ನನ್ನ ಮಗನ ಮಾರಿ ನೋಡಿ ನಿಲ್ಲ ಅನ್ನೋ ಹಂಗಾಗಿತ್ತು.
ಹಾ, ನನಗೂ ಬಹಳ ಖುಷಿ ಆತ
ನಮ್ ದೋಸ್ತ ಆರಾಮ ಇರ್ತಾನ. ನಮ್ ದೋಸ್ತ ಯಾವಾಗಿದ್ರು ಖುಷಿಯಾಗಿರ್ತಾನ ನಮ್ ದೋಸ್ತ.
ದೋಸ್ತ. ನೀ ಈಗ ಮನಿಗ್ ಹೋಗ. ಹಾ, ಮನಿಗ್ ಹೋಗು, ಒಂದ್ ತಾಸ್ ಬಿಟ್ಟು ಬಾ.
ಅಲ್ರಿ, ಇವ್ಗ್ಯಾಕ್ ಕರ್ಕೊಂಡ್ ಬಂದ್ರಿ?
ನಮ್ ದೋಸ್ತ ಅವ ಗೊತ್ತಿಲ್ಲ.
ನಮ್ ದೋಸ್ತ ರೀ ಅವ, ನಮ್ ದೋಸ್ತ ಅವ.
ಹಾ,
ಅವ್ರ ಕುಡದ್ ಕುಡದ್ ಬಿದ್ದಿರ್ತಾರ.
ಆ, ನಮ್ ದೋಸ್ತ ಅವ.
ಇಲ್ಲ ಇಲ್ಲ ಗಪ್ಪ.
ನೀನು
ಈಗ ಕಳಸ್ರಿ ಅವ್ರ ಪೈಲ.
ಹ್ಮ್
ನೀನು ಸಾಲಿ ಕಲ್ತ ಶಾನೆ ನನ್ನ ಮಗನ ಬೆನ್ ಹತ್ತಿರ ನೀನು ಮಿಟ್ರಿಗೆ ಹಾಕಿದ್ದೆ.
ನಮ್ ದೋಸ್ತ ನನ್ನ ಅದ ಖುಷಿ ನಮಗ.
ಏ ಇರ್ಲಿ ಬಿಡದೆ ಬಿಡದೆ ಅದ
ನಾವ್ ಹೋದಕ್ಕಿಂತ ದೊಡ್ಡ ಖುಷಿ ನನಗ.
ನನ್ನ ಮಮ್ಮ ನನ್ನ ಮಗ ಅವ್ನ ಹೆಂಗ
ಯವ್ವ, ನನಗ್ ದೋಸ್ತನ ಹಂಗದ ನಾವ್ ಸುಮ್ಮನೆ.
ಏನ್ ನೀವ್ ಬರೋದ ಆರ್ ತಿಂಗಳ ಬಂದೇರಿ, ಪೈಲ ಅವ್ರ ಕಳಸ್ರಿ ಇಲ್ಲಿಂದ.
ಈಗ ದೋಸ್ತ ಇಲ್ಲ ಇಲ್ಲ ಗಪ್ಪ ದೋಸ್ತ.
ವಾಕಂಡ್ರಿ ನಮ್ ದೋಸ್ತ.
ಏ ದೋಸ್ತ, ಏ ಬಿಡು ನೀನು.
ಬರೋಗ್ರಿ.
ಈಗ ಒಂದ್ ಕೆಲಸ ಮಾಡಿ, ಈಗ ನೀನು ಹೋಗ, ನಾ ಏನ್ ಮಾಡಕ್ಕಿರ ಬಾಯ್. ಈಗ ನೀನು ಹೋಗ, ಒಂದ್ ತಾಸ್ ಬಿಟ್ಟು ಬಾ, ಎಲ್ಲಾ ವ್ಯವಸ್ಥೆ ಐತೆ.
ಒಂದ್ ತಾಸ್ ಬಿಟ್ಟು ಬರ್ಲಿ ಮತ್ತ ನಂಗೆಲ್ಲಾ ಫುಲ್ಲ.
ಒಂದ್ ತಾಸ್ ಬಿಟ್ಟು ಬಾ, ಹೋಗ್ನಿ. ಹ, ನಿಂಗೆಲ್ಲ ನನ್ನ ಏನೈತಿ ಎಲ್ಲ ನಿನಗ ಹೋಗದ.
ಇನ್ ಎರಡ್ ತಿಂಗಳ ನನ್ ಯಾರು ಹಿಡಿಯಾರ ಇಲ್ಲ ಅತ್ತೇವ. ನಮ್ ದೋಸ್ತ್ ಬಂದಾನ, ಬರ್ತಾನ ದೋಸ್ತ ಒಂದ್ ತಾಸ್
ಆ, ಆಯ್ತಾಯ್ತು, ಹೋಯ್ ಬಾ,
ಆಯ್ತು ಹೂವ.
ಬಿಟ್ಟ
ನೀನು ನೀನು ಊಟ ಮಾಡಾಗ ಅವನು ಒಂದಿಟ್ಟು ರೆಸ್ಟ್ ತಗೋಲ್ಲ ಯಪ್ಪ.
ಒಂದ್ ತಾಸ್. ಹಾ ಹಾ ಸರಿ, ನೀ ಹೋಗ್.
ಈಗ ಬಂದಾನ ಯಪ್ಪ, ಬಾ.
ಬರ್ಲಿ ದೋಸ್ತ, ಬರ್ತಾನ ದೋಸ್ತ.
ಹಾ ಹೋಗ್, ನೀ ಹೋಗ್.
ಹ್ಮ್, ಬಾ ಬಾ
ಹಾ ಬಾ, ಹೋ ಹೋಗ್.
ಯಪ್ಪ. ಆರಾಮಿದ್ದಲ್ಲ?
ಹಾ ಆರಾಮಿದ್ನಿ ಬಾ.
ಅದ ಒಂದ ನೋಡಪ್ಪ ನನಗ ಏನ್ ಆರ್ ತಿಂಗಳ ಅಂತ ಬಂದಿಪ್ಪ.
ಆರ್ ತಿಂಗಳ ನಂತರ ಬನ್ನಿ. ಹ್ಮ್,
ಮದುವೆ ಆಗಿ ಒಂದ್ ತಿಂಗಳಿಗೆ ಹೋಗಿದಿ.
ಏನ್ ಮಾಡ್ದೇವ, ನಮ್ಮ ದೇಶ ಸೇವೆನ ಹಂಗೈತಿ. ಹ್ಮ್,
ಸರೇನಪ್ಪ ಯಪ್ಪ, ಆದಂತೆ ಕರೆ ಯಪ್ಪ. ಅಲ್ಲಿ ಇದ್ದದು ಚೆನ್ನಾಗಿದಾವಂತಲ್ಲ,
ಯುದ್ಧ ನಡೆದದ್ದು ಜಮ್ಮು ಕಾಶ್ಮೀರದೊಳಗ, ನಾ ಇರೋದು ರಾಜಸ್ಥಾನದಾಗ.
ಅಲ್ಲಿಲ್ಲ
ಏನಿಲ್ಲ ಅಲ್ಲಿನ.
ಆತ್ರ ಬರೀ ನಿದ್ದೆ ಹತ್ರಕ್ಕಿಲ್ಲ, ಬರೀ ಹೆಂಗೋ ನನ್ ಮಗ ಹೆಂಗೋ ಬರೀ ಹಿಂಗ ಆಕೈತಪ್ಪ.
ಹೌದಾ? ಹಾ
ಆಗೋದ್ಯಾಕ ಎಂದಾತಪ್ಪ ಆರ್ ತಿಂಗಳಾತಿ ಎಣ್ಣಿಲ್ಲ, ತಲಿಗ್ ನೀರಿಲ್ಲ, ಯಾವಾಗ ಜಳಕ ಮಾಡ್ತೀರಿ ಯಾವಾಗಿಲ್ಲ.
ಹಾ,
ನನ್ ಮಗನ ಎಣ್ಣೆ ಹಸ್ತಡಿ ಯಾವ
ಜಳಕ ದಿವ್ಸ ಮಾಡ್ತೀವಿ ಬೇ, ಜಳಕ ದಿವ್ಸ ಮಾಡ್ತೀವಿ.
ಹ್ಮ್ ತಲಿಗೆ
ಆದ್ರೆ ಎಣ್ಣೆ ಯಾರು ಹಚ್ಚಾಕೇನ, ಅವ್ವ ಇರ್ತಾಳೋ ಏನ್ ಹೆಂಡ್ತಿ ಇರ್ತಾಳೋ ಹೇಳು.
ಇರ್ಲಿ, ನಾ ಎಣ್ಣೆ ಹಚ್ತೋಡಿಪ್ಪ.
ಹಾ ಆಯ್ತು ಆಯ್ತು.
ಬರೀ ನನಗ ಅದ ನೆನಪಾಕಿದ್ ನನ್ನ ಮಗ ತಲಿಗೆ ಎಣ್ಣೆ ಹಚ್ತಿದ್ನಲ್ಲ ಅಂತ ಕಾರ ಬಾ ಎಣ್ಣೆ ಹಚ್ತಾನ ತಲಿಗೆ ಅಷ್ಟೇ ಹಳಿಸಕ್ಯಾರಡಿಪ್ಪ ಯವ್ವ ನೀರು ಹಾ ಬಾ.
ಹ್ಮ್ ಹ್ಮ್ ನಡಿ ನಡಿ ನಡಿ.
ನಮ್ಮ ದೋಸ್ತ ಒಂದ್ ತಾಸ್ ಬಿಟ್ಟು ಬಾ ಅಂತ ಹೇಳ್ಯಾರ. ಈಗ ಹೋದ್ನಿ ಅಂದ್ರ ನಾಲ್ಕರಿಕಿಯ ಬೆಕ್ಕದ ಕುಡಿಲಿ ಅಂತ ಕೊಡ್ತಾನ ಅವ. ನೋಡಿ ಎರಡ್ ತಿಂಗಳು ಸೋಂಕಿ ನನಗ. ಮತ್ತೆ ಆರಾಮ್ ಕೂತಲ್ಲ?
ಆರಾಮ್ ಅದನಪ್ಪ.
ಆ ಆರಾಮ್ ಅದಲ್ಲಮ್ಮ.
ನೀವ? ಹಾ
ನಮ್ ದೋಸ್ತ್ ಮಿಲ್ಟ್ರಿಗೆ ಹೋಗಿದ್ಲ, ಸೂಟಿಗ್ ಬಂದ ಇವತ್ತ.
ಹಾ ಬರ್ಲಿ ಬಿಡಪ್ಪ, ಆರಾಮ್ ಅದಾನು.
ಆ ಆರಾಮ್ ಅದಾನ. ಈಗ ಮನಿಗ್ ಕಳಿಸಿ ಬಂದಲ್ಲ ಅವ್ನು, ಮತ್ತೊಂದ್ ತಾಸ್ ಬಿಟ್ಟು ಬಾ ಅಂತ ಹೇಳ್ಬಿ ಅಲ್ಲೇ ಹೋಗ್ತಾನೀಗ.
ಹ್ಞೂ, ಹೋಗಿ ಬಾಯಪ್ಪ, ಚಲೋ ಆತ್.
ಊಟ ಮಾಡಿದಲ್ಲ ಅಮ್ಮ?
ಊಟ ಆತಯಪ್ಪ, ಹೋಗಿ ಬಾಯಪ್ಪ.
ಬರ್ತಲ್ಲ ಅಮ್ಮ.
ಏನ್ ಬಿಡದ್ ನಾಯಿ ಜೋಡಿ ಕಡಿಕನ್ ಕಡಿ ಕಡಿಕನ್ ಕಡಿ ಕೈ ಕಡಿ ಕೈ ಕಡಿ.
ಅಲ್ರಿ ಬಿಡ್ರಿ, ಕೇಳ್ರಿ ಇಲ್ಲೇ.
ಹಾ
ಆ ಪಕ್ಯಾನ್ ಜೋಡಿ ಬಾಳ ಅಡ್ಡಾಡ್ಬೇಡ್ರಿ ನೀವು.
ಯಾಕ ನಮ್ ದೋಸ್ತವ.
ಇರ್ಲಿ, ಈಗ ಎರಡ್ ತಿಂಗಳ ಸೂಟಿಗ್ ಬಂದೇರಿ ನೀವ್.
ಹಾ
ಎರಡ್ ತಿಂಗಳ ಓನ್ಲಿ ನನ್ ಜೋಡಿನ ಇರ್ಬೇಕು
ಇರ್ದಂತು ಸಂಜೆ ಕೆಟ್ಟ ಅವನ್ ಜೋಡಿ ಹಾಕಂತು.
ರೀ. ಏನ್ ಅವನ್ ಜೋಡಿ ಬರೀ
ನಮ್ ದೋಸ್ತ ಅವ, ನಾನು ಅವ ಸಣ್ಣ ಇರ್ತದ, ಏನೇನ್ ಮಾಡೋ ಗೊತ್ತೈತಿ.
ನೀವ್ ಸಣ್ಣಾಗಿರ್ತಾಗ ಹೇಳತ್ತೀರಿ, ಈಗ ನೋಡ್ ಹೋಗ್ರಿ, ಬರೀ ಕುಡಕ್ ಸಿಕ್ ಸಿಕ್ಕಲ್ಲೇ ಬೀಳ್ತಾನವ.
ಹಿಂಗ್ ಮಾಡತ್ತಾನೀಗವ.
ಅವನ್ ಜೋಡಿ ಒಟ್ಟ ಹೋಗ್ಬೇಡ್ರಿ.
ಏನ್ ಅವಾಗ ಎಷ್ಟ್ ಹೇಳೋದು ಅವಂಗ? ಆ sir Ashok sir, sir Jain sir, sir sir ಇವಾಗ ಬಂದೆ ಸರ್. ಒಂದ್ ಅವರ್ ಆಯ್ತು ಸರ್ ಅಷ್ಟ ಮನೆಗೆ ಬಂದು ಸರ್. ಹೌದಾ sir? Okay sir, Jain sir. Sanju,
ಏನನ್ನತ್ತಾರ sir?
ನಮ್ಮ ಮೇಜರ್ ಸರ್ ಕಾಲ್ ಮಾಡಿದ್ರು. ಇಂಡಿಯಾ ಪಾಕಿಸ್ತಾನ ಯುದ್ಧ ಚಾಲೂ ಆಗೈತಂತ, ಅರ್ಜೆಂಟ್ ನಮ್ಗೆಲ್ಲ ಬಾ ಅನ್ನತ್ತಾರ. ನಾವು ಹೋಗ್ಲೇಬೇಕೀಗ ವಾಪಸ್.
ರೀ ಏನ್ ಹೇಳ್ತಾ ಇದೀರಿ ನೀವು?
ಇಲ್ಲ, ನಮ್ಮ ಮೇಜರ್ ಸರ್ ಕಾಲ್ ಬಂದಿತ್ತೆ.
ಅಲ್ರಿ, ಇದ ಈಗಾರ ಬಂದೇರಿ.
ಯೋ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೆದೈತೆ, ಅದಕ್ಕೆ ನಮ್ಗ ಮೇಜರ್ ಸರ್ ಕಾಲ್ ಮಾಡಿದಾರ, ಅರ್ಜೆಂಟ್ ನೀವ್ ಎಲ್ಲಾರು ಬರ್ರಿ ಅಂತ ಹೇಳಿದಾರ.
ಏನಪ್ಪ ಯಪ್ಪ ಯಾರ ಬಂದಿದಿ? ಇನ್ನ ಬಂದ್ ಒಂದ್ ತಾಸಾಗಿಲ್ಲ. ಆ ಮದುವೆ ಮಾಡ್ಕೊಂಡ್ ಒಂದ್ ತಿಂಗಳ ತಿಂಗಳಿಗೆ ಅಂದ್ರ ಹೋದವ ಆರ್ ತಿಂಗಳ ಹೋಗಿ ಇದ ಬಂದಿದಿ, ಏನಪ್ಪ ಇದು?
ಇಲ್ಲವ, ನಾ ಅರ್ಜೆಂಟ್ ಹೋಗ್ಲೇಬೇಕು.
ರೀ ಅದೆಲ್ಲಾ ಹೇಳಕ್ ಹೋಗ್ಬೇಡ್ರಿ, ನಾ ಬಿಡಲ್ ನಿಮ್ಗೆ ಈ ಸಲ. ಹೇಳ್ರಿ ನೀವು, ನಾ ಸೂಟಿ ತಗೋತೇನಂತ ಹೇಳ್ರಿ.
ಛೀ, ಹಂಗೆಲ್ಲ ಮಾಡಕ್ ಬರೋದಿಲ್ಲ. ನಮ್ಮ ಮದ್ರಾಸ್ ರೆಜಿಮೆಂಟ್ ಬಟಾಲಿಯನ್ದವ್ರನ್ನೆಲ್ಲಾರು ಗಡಿ ಪ್ರದೇಶಕ್ಕೆ ಹಾಕತ್ತಾರಂತ ಈಗೆಲ್ಲ. ಅದಕ್ಕ ನಾನು ಅರ್ಜೆಂಟಿಗೆ ಹೋಗ್ಲೇಬೇಕು ನಾ ಈಗ. ಯವ್ವ, ಇಮಿಡಿಯೇಟ್ ನಾ ಹೋಗ್ಬೇಕು,
ಯಪ್ಪ ಹೋಗಬೇಕಾ
ಅತ್ತಿರಿ ನೀವರ ಹೇಳ್ರಿ, ಬರೋದ ಈಗ ಬಂದಾರ, ಹೋಗ್ರಿ ಪ್ಲೀಸ್,
ಹೋಗಬೇಕು ನಾ.
ಯವ್ವ?
ಹೋಗ್ಬೇಡ್ರಿ
ನೀವು ಅಂಜಾಕ್ ಹೋಗ್ಬೇಡ್ರಿ, ನಂಗೆ ಏನಾಗೋಲ್ಲ. ಯಾಕೆ ಅನ್ಸ್ತಿದ್ಯಾ?
ರೀ, ಹೋಗ್ಬೇಡ್ರಿ,
ನಾನು
ಒಬ್ಬ ಯೋಧನ ಹೆಂಡತಿ ಆಗಿ ನೀ ನಗ್ತಾ ನಗ್ತಾ ಕಳಿಸ್ಕೊಡ್ಬೇಕು ನಾನು.
ನಂಗ್ ಆಗಲ್ಲ.
ಯವ್ವ, ನೀನು ಏನ್ ಇದನ್ ಮಾಡ್ಕೋ.
ಯಪ್ಪ ಯಪ್ಪ ನಮ್ ದೇಶ ಮುಖ್ಯ.
ಹ್ಮ್
ಅತ್ತಿ ಹೇಳ್ರಿ.
ಆ ದೇಶ ಸೇವೆಗೆ ಹೋಗ್ತಾನ.
ಸುಮ್ಮನೆ ಅಳಬೇಡ ಅಂತ ಹೇಳ್ತಿಲ್ಲ, ಸುಮ್ಮನೆ ಅಳಬೇಡ,
ಅಲ್ಲ, ಹಂಗೇನ್ ತಿಳ್ಕೊಬೇಡ. ನಾನ್ ನಗನಾಗ ಕಳ್ಸು ನನ್ನ ಮಗನ.
ಅಳಕ್ ಹೋಗ್ಬೇಡ ಸುಮ್ಮನೆ.
ಆ ನಮಗ್ ದೇಶ ಮುಖ್ಯ
ನೋಡಿ ನಂಗೆ ಏನಾಗೋಲ್ಲ ನೋಡ, ಅವ್ವನ ಆಶೀರ್ವಾದ ನಿಂದೆಲ್ಲ ಇರೋ ಮಟ್ಟ ನಂಗೆ ಏನಾಗೋಲ್ಲ. ಭಾರತ ಮಾತೆ ಆಶೀರ್ವಾದ ಐತಿ ನನಗ. ಏನ್ ಹಂಗ್ ಮಾಡಕ್ ಹೋಗ್ಬೇಡ್ರಿ, ನಾನು ಅರ್ಜೆಂಟ್ ಹೋಗಬೇಕ ಈಗ. ಅಲ್ಲ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ನೀ. ಅಲ್ಲ ಇವ್ ನಾವು ನನ್ ನಕ್ಕೊಂತ ಕಳಿಸ್ಬೇಕು ನಿಂಗೆಲ್ಲ,
ನಮಗ್ ದೇಶ ಮುಖ್ಯ. ಆ ನನ್ನ ಅಕ್ಕೋತನ ಕಳಿಸ್ತೇನೆ. ಏನಾಯ್ತು ಹೋಗಿ ಬಾ ನನ್.
ನಕ್ಕೊಂತ ಕಳ್ಸ್ಕೊಡ್ದೆ.
ದೋಸ್ತ ಒಂದ್ ತಾಸ್ ಬಿಟ್ಟು ಬಾ ಅಂತ ಹೇಳಿದ್ದಲ್ಲ, ಬಂದನೆ.
ಹ
ಇವತ್ತ ಒಟ್ಟ ಅವನ ಅವನ ನಾಲ್ಕರಿಕೆ ತಗೊಂಡೋಗಿ ಯಾವ್ದಾರ ಹೊಲ್ದಾಗ ಕುಂತ ಫುಲ್ ಟೈಟ್ ಆಗೋದು ಒಟ್ಟ. ಏನ್ ನನಗ್ ನೀ ಬಂದಿದ್ದಿ ದೋಸ್ತ, ಇಟ್ಟು ಖುಷಿ ಆಗತ್ತಲ್ಲ ನಿನಗೆ ಹೇಳ್ತಾನು. ಯಾಕೆ ಏನ್ ಏನಾತ್ ವೈನಿ ಯಾಕಳತ್ತಾಳ?
ಏನಾಗಿಲ್ಲ ದೋಸ್ತ,
ಅಲ್ಲ ಅತ್ತಿನೂ ಮುಖ ಸಾಫ್ ಮಾಡ್ಕೊಂಡ್ ನಿಂತಾಳ, ಯಾಕೆ ಏನಾತೆ
ಏನಿಲ್ಲ ದೋಸ್ತ, ನನಗ ಮಿಲಿಟರಿಯಿಂದ ಮತ್ತ ವಾಪಸ್ ಫೋನ್ ಬಂದೈತಿ.
ಏನಂತ?
ನಾನು ವಾಪಸ್ ಹೋಗ್ಬೇಕಾಗೈತಿ ಮತ್ತೆ ಇವತ್ತಿಂದ ಇವತ್ತು.
ಈಗ ಮತ್ ಹೋಗ್ಬೇಕು ನೀನು? ಅಲ್ಲಿ ಇದ ಬಂದಿದೀಯೋ ನೀ?
ಎಲ್ಲ ಇಮ್ಮಿಡಿಯೇಟ್ ಹೋಗ್ಬೇಕಾಗೈತಿ, ಯಾಕಂದ್ರ ಭಾರತ ಪಾಕಿಸ್ತಾನ ಯುದ್ಧ ನಡೆದೈತಿ.
ಹೌದ್ ಬಿಡಿ, ಯುದ್ಧ ಚಲೋ ಐತೆ,
ಅದಕ್ಕಾಗಿ ನಮ್ಮನ್ನೆಲ್ಲಾ ವಾಪಸ್ ಕರ್ಸತ್ತಾರ.
ನೀನು ಹೋಗ್ಬೇಕಲ್ಲಿ
ವಾಪಸ್ ಹೋಗ್ಬೇಕು ಈಗ ಸದ್ಯ ಹೋಗಬೇಕು ನಾ ಈಗ.
ದೋಸ್ತ. ಯುದ್ಧ ಚಾಲೋ ಐತೆ ಅಂದ್ಮ್ಯಾಲ ಬಿಡಾಕ್ ಹೋಗ್ಬಾರ್ದು ದೋಸ್ತ, ಹೋಗೇ ಬಿಡ್ನಿ. ಯಾಕಂದ್ರ ದೇಶ ಸೇವಾ ಮಾಡೋದು ಎಲ್ಲರಿಗೂ ಸಿಗೋದಿಲ್ಲ, ಅದು ನಿನಗ್ ಸಿಕ್ಕತ್ತೆ ಅಂದ್ಮ್ಯಾಲ ಒಟ್ಟ ಬಿಡಾಕ್ ಹೋಗ್ಬಾರ್ದು ದೋಸ್ತ. ನಮ್ ಬಗ್ಗೆ ಅದು ವಿಚಾರ ಮಾಡಕ್ ಹೋಗ್ಬೇಡ, ಅತ್ತಿ ಬಗ್ಗೆನೂ ವಿಚಾರ ಮಾಡಕ್ ಹೋಗ್ಬೇಡ. ನಾ ದಿನ ಮನಿಗ್ ಬಂದ್ ಹೋಗ್ತೇನ, ಹಾ ಇಲ್ಲಿ ಏನ್ ಬೇಕ ಅವ್ರಿಗೆಲ್ಲಾ ವ್ಯವಸ್ಥೆ ಮಾಡ್ತೇನ ನಾ. ಹಾ ಹೋಗ್ನಿ, ಇಂಥ ಅವಕಾಶ ಯಾರಿಗ್ ಸಿಗತೈತೋ. ಅತ್ತಿ ನಗ್ನಗ್ತಾ ಕಳಿಸ್ಕೊಡವನ. ಹಾ ವೈನಿರಿ ಅಳಾಕ್ ಹೋಗ್ಬೇಡ್ರಿ ನೀವು. ಅವ್ನ್ ನಾವು ನಗ್ನಗ್ತಾ ಕಳಿಸ್ಕೊಡ್ಬೇಕ. ದೇಶ ಸೇವಾ ಮಾಡೋದು ಎಲ್ಲರಿಗೂ ಸಿಗಂಗಿಲ್ರಿ, ನಮ್ಮ ದೋಸ್ತಿಗೆ ಸಿಕ್ಕತ್ತೆ. ನಾವ್ ಅದಕ್ ಖುಷಿ ಪಡ್ಬೇಕ, ನಾವ್ ಖುಷಿ ಪಡ್ಬೇಕ ಅದಕ್ಕ.
ನೋಡ ನೋಡ್ ನಮ್ ದೋಸ್ತ್ ಎಂತ ದೊಡ್ಡ ಮನುಷ್ಯ ಅದ ನೋಡ್, ಅವ ಕುಡಕಾಗಿರ್ಬೇಕು ಆದ್ರೆ ಕೆಡಕಲ್ಲ ಅವ.
ಅಳಾಕ್ ಹೋಗ್ಬೇಡ್ರಿ ನೀವು ವೈನಿ, ಒಟ್ಟ ಅಳಾಕ್ ಹೋಗ್ಬೇಡ್ರಿ ನೀವು, ನಕ್ಕೊಂತ ಕಳಿಸ್ಕೊಡ್ರಿ ನೀವು.
ದೋಸ್ತ ನಡ್ಲೆ ಹೋಗೋಣ.
ನೀ ರೆಡಿ ಆಗೋಕ್, ನೀ ರೆಡಿ ಆಗೋಕ್ ಹೋಗ್ರಿ ವೈನಿ, ಹೋಗ್ರಿ.
ಆಯ್ತಾಯ್ತು. ಹಾ.
ಅಳಾಕ್ ಹೋಗ್ಬೇಡತ್ತಿ, ನೀ ಅಳಾಕ್ ಹೋಗ್ಬೇಡ. ನಮ್ಮ ದೋಸ್ತ್ ಬಂದಾನಂತೇಳಿ ಭಾಳ ಅಂದ್ರ ಭಾಳ ಖುಷಿ ಪಟ್ಟಿನ್ಯ. ಆದ್ರೆ ಏನ್ ಮಾಡೋದು, ಕೆಲಸನ ಹಂಗೈತಿ, ಬಿಡಾಕ್ ಬರೋದಿಲ್ಲ. ಆದ್ರೂ ನನಗೆ ಹೆಮ್ಮೆ ಐತಿ, ನನ್ನ ದೋಸ್ತ ದೇಶ ಸೇವೆ ಮಾಡಾಕ್ ಹೊಂಟಾನ, ಭಾಳ ಅಂದ್ರ ಭಾಳ ಹೆಮ್ಮೆ ಐತಿ ನನಗ.
ಏ ಪಕ್ಯ, ಯಾಕ್ಲೇ ನೀ ಹಿಂಗ್ಯಾ ಕಣ್ಣೀರ್ ತೆಗ್ದ್ಯಾ?
ಅದಕ್ಕಾಕ ನಮ್ ದೋಸ್ತ್ ಮಂಜು ಬಂದ್ಲ.
ಹಾ ಹಾ ಬಂದಾನ್ಲ, ಸುಟ್ಟಿಗಂತೆ ಬಂದಾನ.
ಹಾ ಬಂದ ಬಂದಾನ.
ಹಾ
ಇದಕ್ಕಿದ್ದಂಗ ಅವಂಗೊಂದ್ ಫೋನ್ ಬಂತೀಗ, ಅವ್ರ ಸಾಹೇಬ್ರೇನೋ ಫೋನ್ ಹಚ್ಚಿರಂತ, ಈ ಇಂಡಿಯಾ ಪಾಕಿಸ್ತಾನ ಯುದ್ಧ ಚಾಲೂ ಐತ್ಲಾ, ಈಗ ಅವಂಗ ಅರ್ಜೆಂಟ್ ಬಾ ಅಂತೇಳಿ ಫೋನ್ ಹಚ್ಚಾರ.
ಹಾ ಎಲ್ಲಿಂತ್ರ? ಹಾ ಏ ಹೌದಾ? ನಮ್ಮ ಮಂಜು ಫೋನ್ ಹಚ್ಚಾರು.
ಹ್ಞೂ ಮರ, ಈಗ ಹೋಗಬೇಕಂತ ಈಗ ಅವ
ಏ ಬಿಡಾಕ್ ಬರುದಿಲ್ಲ, ಹೋಗಬೇಕಾ.
ಹೋಗಬೇಕಂತೆ ಹೊಂಟಾನ.
ಈಗೇನ್ ಹೊಂಟ ನಿಮ್ಮತ್ತ?
ಅತ್ತಿ ಅದು ಬಾಳ ಅಳಾತಿರ, ಅವ್ನ ಹೆಂಡತಿ ಅಂತೂ ಬಾಳ ಅಳಾತಿಳ.
ಏ ಹೇಳ್ಬೇಕಲ್ಲ ಹಂಗೆಲ್ಲ ಬಿಡಾಕ್ ಬರ್ಲ ಅಂತ ಹೇಳ.
ಅದನ್ನ ಹೇಳಿ ನಾನು, ಯಾಕಂದ್ರ ಅಕ್ಕಿಗೂ ದುಃಖ ಆಕತ್ಲ ಹೆಂಡತಿಗೆ.
ಏ ಹೌದು ಪಾಪ,
ಮದ್ವಿ ಮಾಡ್ಕೊಂಡು ಒಂದ ತಿಂಗಳಿಗೆನ ಮಿಲ್ಟ್ರಿಗೆ ಹೋದಿವ, ಸ್ವಲ್ಪ ದುಃಖ ಆಕತೆ.
ಹೌದ್ ಹೌದ್ ಹೌದು. ಇಲ್ಲ ಆದ್ರೂ ದೇಶಕ್ಕಿಂತ ಏನ್ ದೊಡ್ಡದಲ್ಲ, ದೇಶ ಸೇವೆ ಮಾಡೋಕ್ಕಿಂತ ಏನ್ ದೊಡ್ಡದಲ್ಲ.
ಅದನ್ನೇ ಅದನ್ನೇ ಹೇಳಿ ನಾನು.
ಹಾ ಅಗ್ದಿ ಖುಷಿಲೇ ಆರತಿ ಬೆಳಿಗ್ಗೆ ಕಳ್ಸು ನಾವು.
ಈಗ ರೆಡಿ ಆಗಾಕ್ ಹೋಗಿದಾನ, ಕಳ್ಸುನ ಅವ್ರನ್ನ.
ಹಾ.
ಬಾ.